चल बना वीडियो, बना वीडियो, बना बना वीडियो,
ಇದೇ ಡ್ರೈವರ್ಗೆ ಆ ಲೇಡೀಸ್ ಹಲ್ಲೆ ಮಾಡ್ರ ಅಂತದ್ದು.
बना बना वीडियो। चल नारायण अंकल, ये यहाँ पे
ಸುಮ್ಮನೆ ಏಕೆ ಏಕೆ ಕಿರಿಚ್ಕೊಂಡ್ಲು ಕಿರಿಚ್ಕೊಂಡ್ಲಲ್ಲ ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸ್ದೆ. ನಿಲ್ಸಿದ ತಕ್ಷಣ ಬಂದು ಹೊಡೆದ್ಲು.
से पूछ के वीडियो बना रहे, बनाएगा वीडियो, बना वीडियो।
किसको पूछने का?
हेलो, हाँ बना वीडियो, बना
हाँ, बना रहे हो, मारो। हाँ
ಚಪ್ಪಲಿ ಹೊಡೆದಿರ ಅಂತ ಅವಳು ಚಪ್ಪಲಿ ಬಂದಿಲ್ಲ. ಪೊಲೀಸರು ಕೇಳಿದ್ರೆ ಇನ್ನೂ ಬರಬೇಕು ನೋಡೋಣ ಅಂತ ಹೇಳ್ತಾರೆ. ಯಾಕೆ
वीडियो, बना बना वीडियो, बना वीडियो, चल बना
हाँ, ಅಷ್ಟೊತ್ತಿಗೆ ಚಪ್ಪಲಿ ಹೊಡೆದ್ಲು. ಆಮೇಲೆ ಇವನು ಫ್ರೆಂಡು ವಿಡಿಯೋ ಮಾಡ್ಕೊ ಅಂದ, ಆಮೇಲೆ ವಿಡಿಯೋ ಮಾಡ್ಕೊ.
वीडियो।
ऐसा कैसा होता है?
नहीं, क्यों लेके जाओ?
अरे मैडम, अबे चप्पल में क्यों मारता मैडम?
नहीं नहीं अंकल, आप समझो तो नहीं, आप बात तो समझो। उसने बदतमीजी करी,
ಖಂಡಿತವಾಗಿ ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವಳು ಇಲ್ಲಿ ಬರಲೇಬೇಕು, karnataka ದಿಂದ ಅವಳು ಗಡೀಪಾರಾಗಬೇಕು, ಅಲ್ಲಿ ಗಂಟ ಬಿಡಲ್ಲ.
मैंने बोला कि तुमने लगाया।
ठीक है, अरे सारी बोल सकता है।
नहीं नहीं,
ದೇಶದ ವಿವಿಧ ಭಾಗಗಳಿಂದ ಬದುಕುಗಳನ್ನ ಕಟ್ಟಿಕೊಳ್ಳಲು I T B T city, fashion city, hitech city ಎನಿಸಿರುವ ಬೆಂಗಳೂರಿಗೆ ಬಂದಿರತಕ್ಕಂಥವರ ಅಹಂಕಾರ ಅದ್ಯಾಕೋ ಕಡಿಮೆ ಆಗ್ತಿಲ್ಲ. ವಿಶೇಷವಾಗಿ ಉತ್ತರ ಭಾರತೀಯ ಯುವತಿಯರ ಅಹಂಕಾರ ಎಲ್ಲೇ ಮೀರ್ತಿದೆ. ಇವರೇನು ಎ ಸಿ ರೂಮ್ಗಳಲ್ಲಿ ಕುಳಿತುಕೊಂಡು ಹಾಗೆ ಸಂಬಳವನ್ನು ಇಳಿಸ್ಕೊಂಡು ಹೋಗೋದಿಲ್ಲ. ಇವರ ಭಾಷೆಯಲ್ಲಿ ಇವರು ಸಾಫ್ಟ್ವೇರ್ ಟೆಕ್ಕಿಗಳಿರಬಹುದು, ಆಟೋ ಚಾಲಕ, ಹಾಲು ಹಾಕೋನು, ಪೇಪರ್ ಹಾಕೋನು, ಇವ್ರ ಭಾಷೆಯಲ್ಲಿ ಇವರು ತಮ್ಮ ಬದುಕನ್ನು ರೂಪಿಸ್ಕೊಳ್ಳೋಕೆ ದುಡಿಮೆ ಆಗಿರುತ್ತೆ. ಬೇರೆ ಕೆಲಸವನ್ನ ಮಾಡ್ತಕ್ಕಂತವನು ಅವನು ಕೂಲಿ ಕಾರ್ಮಿಕನು. ಉತ್ತರ ಭಾರತದಿಂದ ಬಂದು ಸಂಬಳ ತಗೊಳ್ಳೋರು, ಅಂದ್ರೆ ನಾನೂ ಸೇರಿದಂತೆ ಸಂಬಳ ತೆಗೆದುಕೊಳ್ಳೋರು ಎಲ್ಲರೂ ಕೂಡ ಕೂಲಿ ಕಾರ್ಮಿಕರೇ. ಆದ್ರೆ ಇವರ ಅಹಂ ಕಡಿಮೆ ಆಗ್ತಿಲ್ಲ. ಇಲ್ಲೊಂದು ಕಡೆ ಆಟೋ ಸ್ವಲ್ಪ ಟಚ್ ಆಯ್ತು ಅನ್ನೋ ಕಾರಣಕ್ಕೆ ಕಿರಿಕ್ ಮಾಡಿದ್ದನ್ನೇ ಚಪ್ಪಲಿಯಲ್ಲಿ ಹೊಡೆದಂತ ಅಹಂಕಾರವನ್ನ ಮೆರೆದಂತ ಒಂದು ಘಟನೆ ಬೆಂಗಳೂರಿನ ಬೆಲ್ಲಂದೂರು ವ್ಯಾಪ್ತಿಯಲ್ಲಿ ನಡೆದಿದೆ. ಈ ಒಂದು ಆಟೋ ಚಾಲಕನಿಗೆ ಚಪ್ಪಲಿಯಲ್ಲಿ ಹೊಡೆದಂತ ಈ ಅಹಂಕಾರಿ ಯುವತಿ ತನ್ನದೇ ಭಾಷೆಯಲ್ಲಿ ಮಾತನಾಡ್ಕೊಂತ ಹೇಗೆ ದರ್ಪವನ್ನ ಮೆರೆದ್ಲು, ಅಮಾಯಕ ಆಟೋ ಚಾಲಕನ ಮೇಲೆ ಹೇಗೆ ದರ್ಪ ತೋರಿಸಿದ್ಲು ಅನ್ನೋದನ್ನ ಆ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಆಗಿದೆ. ಅದೆಲ್ಲವನ್ನು ಕೂಡ ಮೊಬೈಲ್ ದೃಶ್ಯಾವಳಿಗಳನ್ನ ನೋಡೋಣ ಬನ್ನಿ.
किससे पूछ के वीडियो बना रहे हैं?
क्यों, किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो बना रहे हैं?
किसको पूछने का?
बनाएगा वीडियो, बना वीडियो। हेलो, वीडियो बनाएगा ना?
मारो मारो, चलेगा, मारो।
बना वीडियो, हाँ बना वीडियो, बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना वीडियो।
बना रहे बना रहे, मारो। हाँ
चल नारायण अंकल, ये यहाँ पे हेलो वीडियो।
नहीं बनाया, चलो। ಅಣ್ಣ, ಮಧ್ಯೆ ರೋಡಲ್ಲಿ ಬರ್ತಾವ್ರಣ್ಣ, ನಂದು ಆ ಕಡೆ ಹೋಗ್ತಾ ಇದೀನಿ ಆ ರೋಡಲ್ಲಿ.
उसने मेरा इसने मेरा पूरा पैर दबा दिया।
ಅಲ್ಲಿ ಕೇಳಿ ಅಂಗಡಿಯವ್ರನ್ನ, ಮಧ್ಯೆ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ ಗಾಡಿಗೆ ಟಚ್ಚೇ ಆಗ್ಲಿಲ್ಲ, ಹತ್ರಕ್ ಬಂದ್ಬಿಟ್ಟು ನನ್ಗೆ ಅವಾಜ್ ಆಗ್ತಾವ್ರೆ.
ठीक है, फेंक ले रहे हो मेरा ये ये, ये पूरा पैर पे लगा, ठीक है।
तेरे को क्या हो गया? किधर टच करे दिखा?
इसने
पूरा पेट में रख गया कहते तेरा पेट ऐसा आ जाता, डैमेज नहीं हो जाता।
चोट नहीं लगी इंटरनली, वो
चप्पल कहीं को उठा को मार रहा तू?
वो उस साइड से आके उसने मेरा पूरा पैर दबाया है।
कंप्लेंट दिया स्टेशन में, चप्पल कहीं को उठा के मार रहा आदमी को
जो करने का उसने मेरा पूरा ऑटो से पैर दबाया स्कूटी में, ठीक है, मेरे शॉर्ट लग गए पैर में।
ಅಣ್ಣ, ಯಾವ್ದಾದ್ರು ಒಂದು ಚೂರ್ ಟಚ್ ಆಗಿದ್ರು ಅವ್ರು ಹೇಳ್ದಂಗೆ ಕೇಳ್ತೀರಣ್ಣ.
ऐसा पेड़ में दबाया कहते ब्लड नहीं आता पाव में।
अच्छा है,
ಒಂದೇ ಒಂದ್ ಚೂರ್ ಟಚ್ ಆಗಿದ್ರು ಅವ್ರು ಹೇಳ್ದಂಗೆ ಕೇಳ್ತೀರಣ್ಣ.
ಇಲ್ವಾಣ ಟಚ್ ಆದ್ರೆ ಕಾಲ್ ಮೇಲೆ ಹತ್ಬಿಟ್ಟಂತೆ.
ಪೊಲೀಸ್ ಅವ್ರು ಫೋನ್ ಮಾಡಿ ಕರ್ಸೋಣ, ಮೆಟ್ ತಗೊಂಡು ಹೊಡಿತಾರೆ.
ಅವರೇ ಕರ್ಸವ್ರಂತೆ.
ಹಾ,
इंटरनल इंजरी को छोड़ी नहीं है ना।
ಕಾಲ್ ಮೇಲೆ ಏರಿಚ್ಚ ವೀಲ್ ರಕ್ತ வராத அதுக்கு செருப்பேத்தாச்சுங்குது.
ಒಂದೇ ಒಂದ್ ಚೂರ್ ಟಚ್ ಆಗಿದ್ರು ಅವ್ರು ಹೇಳ್ದಂಗೆ ಕೇಳ್ತೀನಿ ನಾನು.
ನಿಕ್ಕೆ
Not touch uncle, we were coming from that side, he came from that side.
செருப்பேத்தாச்சுங்குது பாவம்.
पूरा पैर से दबाया मैंने, मेरे ऑलरेडी we go लगा हुआ है, ठीक है।
சரி, அவன் அந்த ஆள் ஏத்திட்டானே வச்சுக்கோப்பா, போலீஸ் ஸ்டேஷன்ல போய் கம்ப்ளைண்ட் கொடு.
ಚಪ್ಪಲಿ ತಗೊಂಡು ಹೊಡಿತಾರಣ್ಣ.
ஆ
जो करना है करो, ठीक है, मैंने भी कॉल कर दी ऑलरेडी।
हाँ ठीक है, आने दो।
ஆ கரோ ஆனா
तो सभी लोग बोलते हैं, पब्लिक पूरा सभी देख रहे हैं ना, वीडियो किया, सभी लोग बोलते हैं, पुलिस को बुलाओ।
हाँ बोले पब्लिक, बोले पब्लिक।
ಈಕೆ ಉತ್ತರ ಭಾರತೀಯಳು ಮಾತನಾಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆಟೋ ಸ್ವಲ್ಪ ಟಚ್ ಆಗಿದೆಯಂತೆ, ಅದು ಕೂಡ ಫುಲ್ ಟಚ್ ಆಗಿಲ್ಲ, ಸ್ವಲ್ಪ ಟಚ್ ಆಯ್ತು ಅನ್ನೋದಕ್ಕೆ ಕಿರಿಕಿರಿ ಮಾಡಿದ್ದೇನೆ. ಆ ಆಟೋ ಚಾಲಕನಿಗೆ ಹೀಗೆ ಚಪ್ಪಲಿಯಲ್ಲಿ ಹೊಡೆದಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ?
ऐसा कैसा होता जी?
मैं क्यों लेके जाऊं?
आई मैडम, अबे चप्पल में क्यों मारता मैडम?
नहीं नहीं अंकल, आप समझो तो नहीं, आप बात तो समझो। उसने बदतमीजी करी, मैंने बोला कि तुमने लगाया।
ठीक है, अरे सारी बोल
ಹಂಗಿಲ್ಲ ಅಣ್ಣ, ಇವಾಗ
नहीं नहीं
सकता है,
ಇವ್ರಿಗೆ ನಡೆಯೋದು ನಾಳೆ ಬೇರೆಯವ್ರಿಗೆ
अंकल,
जो भी बोल सकता है, तो
ನಡೀತಾನ ಇದು?
नहीं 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 अरे
चप्पल में चप्पल में मारता कैसा
ಅದಿಲ್ಲ,
आप
भैया?
ಇವ್ರಿಗೆ ನಡೆಯೋದು ನಾಳೆ ನಾ ಇನ್ನೊಬ್ರಿಗೆ ನಡೆಯುತ್ತೆ ಇದು.
आप बोलो,
आप एक बात बताइए, नहीं नहीं आप मेरी बात तो नहीं नहीं अगर लगा सुनिए, रुक जाइए।
बता रहे मैडम, टच होता है, क्या करना, जो हॉस्पिटल जाना, नहीं तो इसका पूछना पूछना। चप्पल में बाहर है तो सही लगा रहा आपको, तुम लड़की सब जवाब बोल रहा हूँ, पूछ रहा हूँ।
आप आपने कुछ पूछे आप, पहले आप पहले मेरी बात का जवाब देंगे, आप पहले मेरी बात का जवाब देंगे।
तुम जो
हाँ तो आपके पास जवाब नहीं है ना।
होना
There is nothing sort of भैया, we were coming from that side.
अब गाना चालू मत
Side.
ನಾವು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ.
I already have a video in my hand.
बना, वीडियो बना के क्या करेगा?
यहाँ पे नहीं नहीं रुको,
बनाओ, अरे अरे बना जी, वीडियो बना के क्या करेगा जी? बनाओ, वीडियो बना के क्या करेगा?
नहीं नहीं रुको रुको रुको,
तू क्या आपको तकलीफ करेगा? कोई तकलीफ करेगा इधर? तू चप्पल में मार सकता है, सभी कर सकता है।
करो करो करो। वो गाली दे सकते है, वो औकात बता सकता है।
क्या गाली दिया, क्या गाली दिया बोलो जी? आपका सामने इतना आदमी रहेगा ना, बोलो क्या क्या गाली दे या क्या गाली देगा बोले जी?
उसने दी गाली, एक ऑटो वाले के साथ दे रहे हो ना, उसने दी गाली।
इस सामने रखता खड़ाता है ना, इधर ही रखता, इतना आदमी रहेगा ना, क्या गाली दे बोलो? ये कंप्लेंट करो, ऑटो संघ का कंप्लेंट करो।
आप, आप लोगों को कुछ कुछ सुनना ही नहीं है कि दूसरा गलत कर रहा है या क्या कर रहा है।
सुना नहीं मैडम, तू चप्पल में इतना आदमी का सामने मारा था कैसा?
ಇವರಿಗೆ ಲಂಗು ಲಗಾಮಿಲ್ಲ. ಬದುಕು ಕಟ್ಕೊಳ್ಳೋದಕ್ಕೆ ಬಂದಂತವ್ರು ಅಲ್ಪ ಸ್ವಲ್ಪ ನಾವು ಗಾಡಿಗಳು ಓಡಿಸ್ಬೇಕಾದ್ರೆ ಸ್ವಲ್ಪ ಟಚ್ ಆಗತ್ತೆ, ಅದಕ್ಕೇನೆ ಇಷ್ಟರ ಮಟ್ಟಿಗೆ ಅಂದ್ರೆ ಚಪ್ಪಲಿಯಲ್ಲಿ ಹಾಡು ಹಗಲೇ ಹೊಡೆಯೋ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ, ಇನ್ನೇನಾದ್ರೂ ರಾತ್ರಿ ವೇಳೆ ಕತ್ತಲಲ್ಲಿ ಹಾಕ್ಬಿಟ್ಟಿದ್ರೆ ಇನ್ನೇನೋ ನನ್ನ ಮೇಲೆ ದೈಹಿಕ ಹಲ್ಲೆ ಆಗೋಯ್ತು ಅಥವಾ ನನ್ನ ಮೇಲೆ ಅತಿರೇಕವಾಗಿ ವರ್ತಿಸ್ಬಿಟ್ಟ ಅಂತ ಹೇಳ್ಬೇಕಿದ್ರೆ ಆರೋಪ ಮಾಡ್ಬಿಡ್ತಿದ್ಲೋ ಏನೋ ಈ ಯುವತಿ. ಆದ್ರೆ ಈ ರೀತಿಯಾದಂತಹ ಘಟನೆ ನಡೆದಿದೆ. ಈ ಒಂದು ಘಟನೆಯ ಬಗ್ಗೆ ಆ ಆಟೋ ಚಾಲಕ ಚೇತನ್ ಏನ್ ಹೇಳ್ದ ಅನ್ನೋದನ್ನ ಅದು ಕೂಡ ಮೊಬೈಲ್ ಅಲ್ಲಿ ಸೆರೆಯಾಗಿರುವಂತಹ ದೃಶ್ಯಗಳನ್ನ ನೋಡೋಣ ಬನ್ನಿ.
ಇದೇ ಡ್ರೈವರ್ಗೆ ಆ ಲೇಡೀಸ್ ಹಲ್ಲೆ ಮಾಡ್ರ ಅಂತದ್ದು.
ಏನಕ್ಕೆ ಈ ಲೈವ್ ಮಾಡ್ತಾರ ವಿಚಾರ ಅಂದ್ರೆ, ಈಗ ನೋಡಿ ಡ್ರೈವರ್ ಇಲ್ಲಿ ಬಂದು ನಿಂತಿದ್ದಾನೆ, ಚಪ್ಪಲಿ ಹೊಡೆದಿರ ಅಂತ ಅವಳು ಚಪ್ಪಲಿ ಬಂದಿಲ್ಲ. ಪೊಲೀಸರು ಕೇಳಿದ್ರೆ ಇನ್ನು ಬರಬೇಕು ನೋಡೋಣ ಅಂತ ಹೇಳ್ತಾರೆ. ಯಾಕೆಂದ್ರೆ ಇವತ್ತು ಎಲ್ಲಿಂದ ನಾವು ಹೊರ ರಾಜ್ಯದಿಂದ ಬಂದಂತವ್ರು ಇಲ್ಲಿ ದುಡ್ಕೊಂಡ್ ತಿನ್ನಕ್ ಹೋಗ್ತಾ ಇಲ್ಲ ಅವ್ರ ರಾಜ್ಯದಲ್ಲಿ. ಇಲ್ಲಿ ಬಂದ್ಬಿಟ್ಟು ಡ್ರೈವರ್ಗಳ ಮೇಲೆ ಚಪ್ಪಲಿ ಹಲ್ಲೆ ಮಾಡ್ತಾರೆ ಅಂದ್ರೆ ಎಲ್ಲಿ ಬಂದೈತೆ karnataka? ಕನ್ನಡ ಎಲ್ಲಿ ಬಂದೈತೆ? ಕನ್ನಡದ ಅಸ್ತಿತ್ವ ಎಲ್ಲಿ ಬಂದೈತೆ? ಏನ್ ಅರ್ಥ ಆಗ್- ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಇವತ್ತು ರೋಡಲ್ಲಿ ಹೊಡೆದಿರ ಅಂತವ್ರು ನಾಳೆ ಮನೆಗೆ ನುಗ್ಗಿ ನುಗ್ಗಿ ಹೊಡ್ತಾರೆ ಒಬ್ಬೊಬ್ಬರ ಕನ್ನಡಿಗರು. ಅರ್ಥ ಮಾಡ್ಕೊಳ್ಳಿ. ಯಾಕೆಂದ್ರೆ ಇವ್ರು ಗಾಡಿ ಟಚ್ಚು ಮಾಡಿಲ್ಲ. ಇವ್ರು ಹೇಳ್ತಾನೆ ಇದಾರೆ ಅಲ್ಲೆಲ್ಲ C C T V check ಮಾಡಿಸಿ ಅಂತ. ಅವಳು ಹೆಂಗ್ ಹೊಡೆದಿದ್ದಾಳೆ ಅಂದ್ರೆ ಆ ವಿಡಿಯೋ ನೋಡಿದ್ರೆ ನಮ್ಗೆ ಬೇಜಾರಾಗ್ಬಿಡುತ್ತೆ. ಯಾಕೆಂದ್ರೆ ಈ ಅಪ್ಪ ಸುಮ್ಮನೆ ಇರ್ಬೋದು, ಅದೇ ಜಾಗದಲ್ಲಿ ಬೇರೆ ಯಾರು ಇದ್ರೆ ಖಂಡಿತ ಸುಮ್ಮನೆ ಇರ್ತಿರ್ಲಿಲ್ಲ. ಇವಳು ಲೇಡೀಸ್ ಅನ್ನೋದಕ್ಕೋ ಏನಕ್ಕೋ ಬೆಲೆ ಕೊಟ್ಟಿರ್ಬೋದು. ಖಂಡಿತವಾಗಿ ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಅವಳು ಇಲ್ಲಿ ಬರಲೇಬೇಕು, karnataka ದಿಂದ ಅವಳು ಗಡಿಪಾರ್ ಆಗ್ಬೇಕು, ಅಲ್ಲಿ ಗಂಟ ಬಿಡಲ್ಲ. ಏನೋ ಬಂದಿದ್ದೀರಿ ನೋಡೋಣ ಏನಾಗುತ್ತೆ ಅಂತ. ಎಲ್ಲರೂ ದಯವಿಟ್ಟು ಚಾಲಕರು ಇದ್ದೀರಾ ಬೆಳ್ಳಂದೂರು ಪೊಲೀಸ್ ಸ್ಟೇಷನ್ ಹತ್ರ ಬರೋ ಅಂತ ಕೆಲಸ ಮಾಡಿ.
ಏನಿಲ್ಲ ಅಣ್ಣ, ನಾನು ರೈಟಲ್ಲಿ ಹೋಗ್ತಿದ್ದೆ, ಲೆಫ್ಟಲ್ಲಿ ಅವ್ರು ಹೋಗ್ತಿದ್ರು.
ಹ್ಮ್ ಹಾ
ಗಾಡಿ ಏನ್ ಟಚ್ ಆಗಿತ್ತಿಲ್ಲ, ಪಕ್ಕದಲ್ಲೇ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಪಕ್ಕದಲ್ಲಿ ಹೋದೆ, ಅದ್ ನಿಜ. ಗಾಡಿ ಬಟ್ಟೆಗೂ ಕೂಡ ಟಚ್ ಆಗಿಲ್ಲ.
ಹಾ
ಸುಮ್ನೆ ಏಕೆ ಏಕೆ ಕಿರಿಚ್ಕೊಂಡ್ಲು ಕಿರಿಚ್ಕೊಂಡ್ಲಲ್ಲ ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸ್ದೆ.
ಹಾ
ನಿಲ್ಸಿದ ತಕ್ಷಣ ಬಂದು ಹೊಡದ್ಲು.
ಹಾ ಹಾ ಹಾ
ಫಸ್ಟ್ ಹೋದ್ಲು. ಏನಕ್ಕೆ ಬೈತಿದ್ಯಾ ಅಂತ ಕೇಳೋದು, ಚಪ್ಪಲಿಲಿ ಹೊಡಿತೀನಿ ಅಂದ್ಲು. ಏನ್ ಹೊಡಿತೀಯ ಅಂದೆ.
ಹಾ
ಅಷ್ಟೊತ್ತಿಗೆ ಚಪ್ಪಲಿಲಿ ಹೊಡೆದ್ಲು. ಆಮೇಲೆ ಇವನು ನಮ್ಮ ಫ್ರೆಂಡು ವಿಡಿಯೋ ಮಾಡ್ಕೊ ಅಂದ. ಆಮೇಲೆ ವಿಡಿಯೋ ಮಾಡ್ಕೊಂಡು.
ನೋಡಿ, ಯಾಕೆ ಅಂದ್ರೆ ಇವತ್ತು ಲೇಡೀಸ್ಗಳ ಮೇಲೆ ಏನೇ ಮಾಡಿದ್ರು ಏನೋ ನಾವು ವಿಡಿಯೋ ಮಾಡಿಲ್ಲ ಅಥವಾ ಸಾಕ್ಷಿ ಪುರಾವೆ ಇಲ್ಲ ಅಂದ್ರೆ ಇವ್ರನ್ನ ಇಷ್ಟೊತ್ತು ಒಳಗ್ ಕೂರಿಸ್ಬಿಟ್ಟಿರೋರು. ಏನ್ ಹೇಳಿ ಡ್ರೈವರ್ ಏನೋ ಮಾಡಿದ್ರು. ಇವತ್ತು ಆಟೋದವರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದ್ರು ಟ್ವಿಟ್ ಮಾಡ್ತಾರೆ. ಡ್ರೈವರ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದ್ರೆ ಇವತ್ತು ರೋಡಲ್ಲಿ ಹೊಡೆದವ್ರೆ, ಅವ್ರ ಮರ್ಯಾದೆ ಏನಾಗಬೇಕು? ಅವ್ರ ಮನೆಯಿಂದ ಏನಾದ್ರು ತಂದಾಕ್ತಾಳ ಅವಳು. ಖಂಡಿತವಾಗಿ ಅವಳನ್ನ ಬೆಂಗಳೂರು ಬಿಟ್ಟು ಓಡ್ಸ ಅಂತ ಕೆಲಸ ಮಾಡಬೇಕು. ಅವಳ ಮೇಲೆ ಎಫ್ ಐ ಆರ್ ಆಗಬೇಕು. ಯಾವುದೇ ಕಾರಣಕ್ಕೂ ಅವಳ ಮೇಲೆ ಎಫ್ ಐ ಆರ್ ಆಗಿ ಅವಳನ್ನ ಇಲ್ಲಿ ಕರ್ಸ ಗಂಟನೂ ಸಹ ನಾವು ಯಾವುದೇ ಕಾರಣಕ್ಕೂ ಹೋಗಲ್ಲ. ಇನ್ನು ಸುಮಾರು ಜನ ಬರ್ತಾ ಇದ್ದಾರೆ. ಬರ ಅಂತವ್ರು ನೋಡಿ ಬೆಳ್ಳಂದೂರು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲೇ ನಿಂತಿದ್ರಿ. ಬರ ಅಂತವ್ರು ಆದಷ್ಟು ಬೇಗ ಬರ ಅಂತ ಕೆಲಸ ಮಾಡಿ.
ಇದೀಗ ಈ ಒಂದು ಪ್ರಕರಣ ಬೆಳ್ಳಂದೂರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ಬೆಳ್ಳಂದೂರು ಪೊಲೀಸ್ನವರು ಈ ಯುವತಿಗೆ ಸರಿಯಾದಂತ ಪಾಠವನ್ನ ಕಲಿಸಬೇಕಾಗತ್ತೆ. ಈಕೆ ಮುಂದೆಂದೂ ಇನ್ಯಾರ ಮೇಲೂ ಕೂಡ ಚಪ್ಪಲಿ ಎತ್ತದಂತೆ ಈಕೆಗೆ ಪಾಠವನ್ನ ಕಲಿಸಿದಾಗಷ್ಟೇ ಇಂತಹ ಪ್ರಕರಣಗಳಿಗೆ ಒಂದಷ್ಟು ಲಗಾಮ್ ಹಾಕಿದಂತಾಗುತ್ತದೆ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
किससे पूछ के वीडियो बना रहे हैं?
क्यों? किसको पूछने का?
किससे पूछ के वीडियो बना रहे हैं?
किसको पूछने का?
किससे पूछ के वीडियो बना रहे हैं?
किसको पूछने का?
बनाएगा वीडियो, बना वीडियो। हेलो, वीडियो बनाएगा ना?
मारो मारो, चलेगा, मारो।
बना वीडियो।
बना रहे बना रहे, मारो।
हाँ बना वीडियो, बना बना वीडियो, बना वीडियो, चल बना वीडियो, बना वीडियो, बना बना वीडियो, बना बना वीडियो, चल।
हाँ।
नारायण अंकल, ये यहाँ पे हेलो।
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.